ಎಲ್ಲರಿಗೂ ನಮಸ್ಕಾರ. ಮೈಕ್ರೋಸಾಫ್ಟ್ ವರ್ಡ್ ಅಂದ್ರೆ ಬರೀ ಟೈಪಿಂಗ್ ಅಷ್ಟೇ ಅಂದ್ಕೊಂಡಿದ್ರೆ ಆ ಯೋಚನೆಯನ್ನ ಇವತ್ತು ಬದಲಾಯಿಸೋಣ. ಯಾಕಂದ್ರೆ ಬರೀ ಅಕ್ಷರಗಳ ರಾಶಿಯಂತೆ ಕಾಣೋ ಒಂದು ಡಾಕ್ಯುಮೆಂಟ್ ಅನ್ನ ನೋಡಿದ ತಕ್ಷಣ ವಾವ್ ಅನ್ನಿಸುವಂತಹ ಪ್ರೊಫೆಷನಲ್ ಡಿಸೈನ್ ಆಗಿ ಬದಲಾಯಿಸೋದು ಹೇಗೆ ಅಂತ ಕಲಿಯಲಿದ್ದೇವೆ. ಹಾಗಿದ್ರೆ ಶುರು ಮಾಡೋಣವಾ? ಸಾಮಾನ್ಯವಾಗಿ ಡಾಕ್ಯುಮೆಂಟ್ ಮಾಡ್ಬೇಕಾದ್ರೆ ನಮ್ಮ ಗಮನವೆಲ್ಲ ಬರವಣಿಗೆ ಮೇಲೆ ಇರುತ್ತೆ. ಅದರ ಡಿಸೈನ್, ಅದರ ಲೇಔಟ್ ಬಗ್ಗೆ ಕೊನೆ ಕ್ಷಣದವರೆಗೂ ಯೋಚಿಸೋದೇ ಇಲ್ಲ ಅಲ್ವಾ? ಆದ್ರೆ ಒಂದ್ಸಲ ಯೋಚಿಸಿ, ಒಂದು ಒಳ್ಳೆ ಡಿಸೈನ್ ಇದ್ರೆ ಅದು ನೋಡಕ್ಕೆ ಸುಂದರವಾಗಿರೋದ್ ಮಾತ್ರ ಅಲ್ಲ, ಓದುವಾಗ್ಲೂ ಗಮನ ಹಿಡಿದಿಟ್ಕೊಂಡು ನಾವು ಹೇಳ್ಬೇಕಾದ ವಿಷಯವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ತಲುಪಿಸತ್ತೆ. ಇಲ್ನೋಡಿ, ಎಡಗಡೆ ಇರೋದು ಬರೀ ಅಕ್ಷರಗಳ ಗೋಡೆ. ನೋಡಿದ್ರೇನೆ ಓದೋಕೆ ಸ್ವಲ್ಪ ಬೇಜಾರನ್ಸುತ್ತೆ. ಅದೇ ಬಲಗಡೆ ನೋಡಿ, ಅದೇ ವಿಷಯ, ಆದ್ರೆ ಎಷ್ಟು ಅಚ್ಚುಕಟ್ಟಾಗಿ, ಆಕರ್ಷಕವಾಗಿ ಮತ್ತೆ ಪ್ರೊಫೆಷನಲ್ ಆಗಿ ಕಾಣಿಸ್ತಿದೆ. ಈ ರೀತಿಯ ಬದಲಾವಣೆ ತರೋದು ಅಷ್ಟೊಂದು ಕಷ್ಟದ ಕೆಲ್ಸವೇನಲ್ಲ. ಇದಕ್ಕೆ ಬೇಕಾಗಿರೋದು ಕೆಲವು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಆಗಿರೋ ಟೂಲ್ಸ್. ಬನ್ನಿ, ಅದನ್ನೆಲ್ಲ ಒಂದೊಂದಾಗಿ ನೋಡೋಣ. ಸೊ ಇವತ್ತು ನಮ್ಮ ಪಯಣ ಹೇಗಿರ್ಲಿದೆ ಅಂದ್ರೆ, ಮೊದಲು ಒಂದು ಸಿಂಪಲ್ ಡಾಕ್ಯುಮೆಂಟ್ಗೆ ಒಂದು ಗ್ರ್ಯಾಂಡ್ ಲುಕ್ ಕೊಡೋದು ಹೇಗೆ ಅಂತ ನೋಡ್ತೀವಿ. ಆಮೇಲೆ ನಮ್ಮ ಡಾಕ್ಯುಮೆಂಟ್ಗೆ ಒಂದು ಗಟ್ಟಿಯಾದ ಬ್ಲೂ ಪ್ರಿಂಟ್ ಹಾಕಿ ಅದಕ್ಕೊಂದು ಪ್ರೊಫೆಷನಲ್ ಸ್ಟ್ಯಾಂಪ್ ಹಾಕ್ತೀವಿ. ನಂತರ ಚಿತ್ರಗಳನ್ನೆಲ್ಲ ನಮ್ಮ ಕಂಟ್ರೋಲ್ಗೆ ತಗೊಂಡು ಕೊನೆಗೆ ಕೆಲಸವನ್ನ ಫಾಸ್ಟಾಗಿ ಮಾಡಕ್ಕೆ ಕೆಲವು ಸೀಕ್ರೆಟ್ ಪ್ರೋ ಟಿಪ್ಸ್ ಕಲಿಯಲಿದ್ದೇವೆ. ಸರಿ, ಮೊದಲನೇ ಹೆಜ್ಜೆ. ಅತಿ ಕಡಿಮೆ ಪ್ರಯತ್ನದಲ್ಲಿ, ಅಂದ್ರೆ ಕೇವಲ ಒಂದೇ ಒಂದು ಕ್ಲಿಕ್ನಲ್ಲಿ ನಮ್ಮ ಡಾಕ್ಯುಮೆಂಟ್ಗೆ ಒಂದು ಕಂಪ್ಲೀಟ್ ಹೊಸ ರೂಪ ಕೊಡುವ ಮ್ಯಾಜಿಕ್ ಟೂಲ್ ಯಾವುದು? ಬನ್ನಿ ನೋಡೋಣ. ಥೀಮ್ಸ್ ಅಂದ್ರೆ ಒಂದ್ ರೀತಿ ಪವರ್ಫುಲ್ ಶಾರ್ಟ್ಕಟ್ ಇದ್ದ ಹಾಗೆ. ಒಂದೇ ಒಂದು ಕ್ಲಿಕ್ ಅಷ್ಟೇ, ನಿಮ್ ಡಾಕ್ಯುಮೆಂಟ್ನ ಫಾಂಟ್, ಕಲರ್, ಹೆಡಿಂಗ್ಸ್ ಎಲ್ಲವೂ ಕ್ಷಣಾರ್ಧದಲ್ಲಿ ಬದಲಾಗಿ ಒಂದ್ ಪ್ರೊಫೆಷನಲ್ ಲುಕ್ ಬಂದ್ಬಿಡುತ್ತೆ. ಇದು ತುಂಬಾನೇ ಸುಲಭವಾದ ದಾರಿ. ಅಷ್ಟೇ ಅಲ್ಲ, ಒಂದ್ ವೇಳೆ ಇಡೀ ಥೀಮ್ ಇಷ್ಟ ಆಗಿಲ್ಲ ಅಂದ್ರೂ ಚಿಂತೆ ಇಲ್ಲ. ಬರೀ ಬಣ್ಣಗಳನ್ನ ಅಥವಾ ಬರೀ ಫಾಂಟ್ಗಳನ್ನ ಹೀಗೆ ಒಂದೊಂದನ್ನೇ ಪ್ರತ್ಯೇಕವಾಗಿ ಕೂಡ ಬದಲಾಯಿಸಬಹುದು. ಓಕೆ, ಈಗ ಡಾಕ್ಯುಮೆಂಟ್ನ ಫೌಂಡೇಶನ್ ಬಗ್ಗೆ ಮಾತಾಡೋಣ. ಯಾವುದೇ ಒಂದು ಕಟ್ಟಡಕ್ಕೆ ಅಡಿಪಾಯ ಎಷ್ಟು ಮುಖ್ಯವೋ ಹಾಗೇನೇ ನಮ್ಮ ಡಾಕ್ಯುಮೆಂಟ್ಗೆ page setup ಅನ್ನೋದು ತುಂಬಾ ಮುಖ್ಯ. ಇಲ್ಲೇ ನಮ್ಮ ಡಾಕ್ಯುಮೆಂಟ್ನ ಮೂಲ ರಚನೆ ಹೇಗಿರ್ಬೇಕು ಅಂತ ನಿರ್ಧಾರ ಆಗೋದು.
ಇವೆಲ್ಲ ನಮ್ಮ ಪುಟದ ಬೇಸಿಕ್ ಬಿಲ್ಡಿಂಗ್ ಬ್ಲಾಕ್ಸ್. Margins ಅಂದ್ರೆ ಪುಟದಲ್ಲಿ ಟೆಕ್ಸ್ಟ್ ಸುತ್ತ ಇರೋ ಖಾಲಿ ಜಾಗ. ಇದು ಪುಟಕ್ಕೆ ಉಸಿರಾಡಲು ಜಾಗ ಕೊಡುತ್ತೆ. ಓರಿಯಂಟೇಷನ್ ಅಂದ್ರೆ ಪೇಜ್ ಉದ್ದ ಇರ್ಬೇಕಾ ಅಥವಾ ಅಡ್ಡ ಇರ್ಬೇಕಾ ಅಂತ. ಸೈಜ್ ಅಂದ್ರೆ ಪೇಪರ್ ಸೈಜ್. ಆರ್ Columns ಬಳಸಿದ್ರೆ ಟೆಕ್ಸ್ಟ್ ಅಚ್ಚುಕಟ್ಟಾಗಿ ಕಾಣುತ್ತೆ, ಓದೋಕು ಸುಲಭ ಆಗುತ್ತೆ. Breaks ಆಯ್ಕೆಯಲ್ಲಿರೋ ಸೆಕ್ಷನ್ Breaks ಇದೆಯಲ್ಲ, ಇದು ನಿಜವಾಗ್ಲೂ ಒಂದು ಗೇಮ್ ಚೇಂಜರ್. ಇದರ ಸಹಾಯದಿಂದ ಒಂದೇ ಡಾಕ್ಯುಮೆಂಟ್ ಒಳಗಡೆ ಮೊದಲ ಪೇಜ್ ನೇರವಾಗಿ ಅಂದ್ರೆ Portrait, ಮಧ್ಯದಲ್ಲಿರೋ ಚಾರ್ಟ್ ಪೇಜ್ ಅಡ್ಡಲಾಗಿ ಅಂದ್ರೆ ಲ್ಯಾಂಡ್ಸ್ಕೇಪ್, ಹೀಗೆ ಬೇರೆ ಬೇರೆ ಲೇಔಟ್ಸ್ಗಳನ್ನ ಸುಲಭವಾಗಿ ಮಾಡಬಹುದು. ಇದು ಸಾಮಾನ್ಯ ಬಳಕೆದಾರರಿಂದ ನಮ್ಮನ್ನ ಪ್ರೋ ಲೆವೆಲ್ಗೆ ತಗೊಂಡು ಹೋಗೋ ಒಂದು ಪವರ್ಫುಲ್ ಟೂಲ್. ಸರಿ, ನಮ್ಮ ಡಾಕ್ಯುಮೆಂಟ್ನ ಫೌಂಡೇಶನ್ ಗಟ್ಟಿಯಾಗಿದೆ. ಈಗ ಅದಕ್ಕೆ ಒಂದು ಅಂತಿಮ ಸ್ಪರ್ಶ ಕೊಟ್ಟು ಒಂದು ವೃತ್ತಿಪರ ಮತ್ತು ಅಧಿಕೃತ ಮುದ್ರೆ ಹಾಕೋ ಸಮಯ. ಈ ಸಣ್ಣ ವಿಷಯಗಳು ಡಾಕ್ಯುಮೆಂಟ್ನ ಮೌಲ್ಯವನ್ನು ಹೆಚ್ಚಿಸುತ್ತವೆ. ಇಲ್ಲಿ ಮೂರು ಸಿಂಪಲ್ ಆದ್ರೂ ಎಫೆಕ್ಟಿವ್ ಆಯ್ಕೆಗಳಿವೆ. Watermark ಬಳಸಿ ಕಾನ್ಫಿಡೆನ್ಷಿಯಲ್ ಅಥವಾ ಡ್ರಾಫ್ಟ್ ಅಂತ ಸೇರಿಸಬಹುದು. Page Color ಕೊಟ್ರೆ ಡಿಜಿಟಲ್ ಆಗಿ ಕಳಿಸೋ ಡಾಕ್ಯುಮೆಂಟ್ಸ್ ತುಂಬಾ ಚೆನ್ನಾಗ್ ಕಾಣುತ್ತೆ. ಮತ್ತು ಪೇಜ್ Borders ಹಾಕಿದ್ರೆ ನಮ್ಮ ಡಾಕ್ಯುಮೆಂಟ್ಗೆ ಒಂದು ಅಚ್ಚುಕಟ್ಟಾದ ಚೌಕಟ್ಟು ಸಿಕ್ಕಂತಾಗತ್ತೆ. ಈಗ ನಾವು ಎಲ್ಲಕ್ಕಿಂತ ಪವರ್ಫುಲ್ ಮತ್ತು ಕ್ರಿಯೇಟಿವ್ ಆದ ಸೆಕ್ಷನ್ಗೆ ಬಂದಿದ್ದೀವಿ. ಅರೇಂಜ್ ಗ್ರೂಪ್ನಲ್ಲಿರುವ ಟೂಲ್ಸ್ ನಮ್ಮನ್ನ ಡಾಕ್ಯುಮೆಂಟ್ನ ಡೈರೆಕ್ಟರ್ ಆಗಿ ಮಾಡುತ್ತೆ. ಹೌದು, ಇಲ್ಲಿ ಪುಟದಲ್ಲಿರೋ ಪ್ರತಿಯೊಂದು ವಸ್ತುವಿನ ಚಲನವಲನವೂ ನಮ್ ಕಂಟ್ರೋಲ್ನಲ್ಲಿರುತ್ತೆ. ನಾವು ಫೋಟೋ ಹಾಕಿದಾಗ ವ್ರ್ಯಾಪ್ ಟೆಕ್ಸ್ಟ್ ಅನ್ನೋದು ಬಹಳ ಮುಖ್ಯ. ಡಿಫಾಲ್ಟ್ ಆಗಿ ವರ್ಡ್ ಒಂದು ಇಮೇಜ್ನ ಒಂದು ದೊಡ್ಡ ಅಕ್ಷರ ತರ ನೋಡುತ್ತೆ. ಅದಕ್ಕೆ ಅದನ್ನ ಎಲ್ಲೆಂದರಲ್ಲಿ ಮೂವ್ ಮಾಡೋಕೆ ಆಗಲ್ಲ. ಆದ್ರೆ ಸ್ಕ್ವೇರ್ ಅಥವಾ ಟೈಟ್ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಮ್ಯಾಜಿಕ್, ಟೆಕ್ಸ್ಟ್ ಆಟೋಮ್ಯಾಟಿಕ್ ಆಗಿ ಇಮೇಜ್ ಸುತ್ತ ಅಡ್ಜಸ್ಟ್ ಆಗುತ್ತೆ. ನೋಡೋಕೆ ಪೇಪರ್ನಲ್ಲಿದ್ದ ಹಾಗೆ ಅಚ್ಚುಕಟ್ಟಾಗಿ ಕಾಣುತ್ತೆ. ಎಲ್ರಿಗೂ ಈ ಅನುಭವ ಆಗೇ ಆಗಿರುತ್ತೆ ಅಲ್ವಾ? ಒಂದು ಫೋಟೋನ ಎಲ್ಲೋ ಇಡ್ತೀವಿ, ಅದು ಇದ್ದಕ್ಕಿದ್ದಂತೆ ಟೆಕ್ಸ್ಟ್ ಹಿಂದೆ ಹೋಗಿ ಅಡ್ಕೆ ಕುತ್ಕೊಂಡ್ಬಿಡುತ್ತೆ. ಪಿನ್ನೆ ಅದನ್ನ ಹುಡುಕೋದೇ ಒಂದು ದೊಡ್ಡ ತಲೆನೋವು. ಅದನ್ನ ಮತ್ತೆ ಕಂಟ್ರೋಲ್ ಮಾಡೋದು ಹೇಗೆ? ಚಿಂತೆ ಬೇಡ, ಅದಕ್ಕೊಂದು ಸೂಪರ್ ಟೂಲ್ ಇದೆ. ಅದರ ಹೆಸರು ಸೆಲೆಕ್ಷನ್ ಪೇನ್. ಇದು ವರ್ಡ್ನ ಒಂದು ಸೀಕ್ರೆಟ್ ಟೂಲ್. ಇದು ನಮ್ಮ ಪೇಜ್ನಲ್ಲಿರುವ ಪ್ರತಿಯೊಂದು ಚಿತ್ರ, ಶೇಪ್, ಟೆಕ್ಸ್ಟ್ ಬಾಕ್ಸ್ ಎಲ್ಲದರ ಒಂದು ಲಿಸ್ಟ್ ಕೊಡುತ್ತೆ. ಇದರಿಂದ ಟೆಕ್ಸ್ಟ್ ಹಿಂದೆ ಅಡ್ಕೊಂಡಿರೋ ಇಮೇಜ್ನ ಹೆಸರು ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಸೆಲೆಕ್ಟ್ ಆಗತ್ತೆ. ತುಂಬಾನೇ ಕಾಂಪ್ಲೆಕ್ಸ್ ಡಿಸೈನ್ ಮಾಡೋವಾಗ ಇದು ಬಹಳ ಉಪಯೋಗಕ್ಕೆ ಬರುತ್ತೆ. ಸೊ ಅರೇಂಜ್ ಗ್ರೂಪ್ನ ಒಂದು ಕ್ವಿಕ್ ರೌಂಡ್ ಅಪ್ ಮಾಡೋಣ. ಪೊಸಿಷನ್, ಇಮೇಜ್ ಎಲ್ಲಿರ್ಬೇಕು ಅಂತ ತಕ್ಷಣ ಫಿಕ್ಸ್ ಮಾಡೋಕೆ. ವ್ರ್ಯಾಪ್ ಟೆಕ್ಸ್ಟ್, ಟೆಕ್ಸ್ಟ್ ಮತ್ತು ಇಮೇಜ್ ಒಂದಕ್ಕೊಂದು ಜಗಳವಾಡದ ಹಾಗೆ ನೋಡ್ಕೊಳ್ಳೋಕೆ. ಬ್ರಿಂಗ್ ಸೆಂಡ್, ಲೇಯರ್ಗಳನ್ನ ಮ್ಯಾನೇಜ್ ಮಾಡೋಕೆ. ಅಲೈನ್, ಎಲ್ಲವನ್ನೂ ಒಂದೇ ಲೈನ್ನಲ್ಲಿ ನೀಟಾಗಿ ಜೋಡ್ಸೋಕೆ. ಮತ್ತೆ ಗ್ರೂಪ್, ಹಲವು ವಸ್ತುಗಳನ್ನ ಒಟ್ಟಿಗೆ ಸೇರಿಸಿ ಒಂದೇ ತರ ಮೂವ್ ಮಾಡೋಕೆ. ಪ್ರತಿಯೊಂದು ಒಂದೊಂದು ಸೂಪರ್ ಪವರ್ ಇದ್ದ ಹಾಗೆ.
ಸರಿ, ಈಗ ನಾವು ಆಲ್ಮೋಸ್ಟ್ ಎಕ್ಸ್ಪರ್ಟ್ಸ್ ಆಗಿದ್ದೀವಿ. ನಮ್ಮ ಕೆಲಸವನ್ನ ಇನ್ನೂ ವೇಗವಾಗಿ ಮತ್ತು ಸುಲಭವಾಗಿ ಮಾಡೋಕೆ ಕೆಲವು ಬೆಸ್ಟ್ ಶಾರ್ಟ್ಕಟ್ಸ್ ನೋಡೋಣ. ರೆಡಿ? ಈ ಶಾರ್ಟ್ಕಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಹೊಸ ಪೇಜ್ ಬೇಕಾ? Control+Enter. Simple. ಮುಂದಿನ ಕಾಲಂಗೆ ಹೋಗ್ಬೇಕಾ? Control+Shift+Enter. Paragraph ಸ್ವಲ್ಪ ಮುಂದೆ ಹೋಗ್ಬೇಕಾ? Control+M. ಬೇಡವಾ? Control+Shift+M. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ಎಲ್ಲ ಕೆಲಸ ಮುಗಿದ್ಮೇಲೆ Control+F2 ಒತ್ತಿ. ಇದು ಪ್ರಿಂಟ್ ಪ್ರಿವ್ಯೂ ತೋರಿಸುತ್ತೆ. ನಮ್ಮ ಡಾಕ್ಯುಮೆಂಟ್ ಫೈನಲ್ ಆಗಿ ಹೇಗೆ ಕಾಣಿಸುತ್ತೆ ಅಂತ ನೋಡಕ್ಕೆ ಇದು ಬಹಳ ಮುಖ್ಯವಾದ ಹಂತ. ನೋಡಿದ್ರಲ್ಲ, ಇನ್ನು ಮುಂದೆ ವರ್ಡ್ ಅಂದ್ರೆ ಬರೀ ಟೈಪಿಂಗ್ ಸಾಫ್ಟ್ವೇರ್ ಅಲ್ಲ, ಅದು ನಮ್ಮ ಕೈಯಲ್ಲಿರೋ ಒಂದು ಪವರ್ಫುಲ್ ಡಿಸೈನ್ ಟೂಲ್. ಥೀಮ್ಸ್ನಿಂದ ಹಿಡಿದು page setup, ಆಬ್ಜೆಕ್ಟ್ ಅರೇಂಜ್ಮೆಂಟ್ವರೆಗೆ ಈಗ ಸಂಪೂರ್ಣ ಪುಟದ ಮೇಲೆ ನಮಗೆ ನಿಯಂತ್ರಣವಿದೆ. ಈ ಹೊಸ ಶಕ್ತಿಯನ್ನಿಟ್ಕೊಂಡು ಇನ್ನು ಯಾವೆಲ್ಲ ಅದ್ಭುತವಾದ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಬಹುದು? ಯೋಚನೆ ಮಾಡಿ ಮತ್ತು ಹೊಸದನ್ನು ರಚಿಸಲು ಪ್ರಾರಂಭಿಸಿ.